Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿ ಅವರ ಕಥಾಮೃತ ನಾಲ್ಕು, Naravahanadattha jananalambhaka. ಕರ್ಣತಾಲ ಬಲಾಘಾತ ಸೀಮಂತಿತ ಕುಲಾಚಲಃ ಪಂಥಾನಾಮಿವ ಸಿದ್ಧೀನಾಂ ದಿಶಂ ಜಯತಿ ವಿಘ್ನಜಿತ್. ತರಂಗ ಒಂದು. ಹೀಗೆ ವತ್ಸರಾಜನು ಪಾನ, ಗಾನ, ಬೇಟೆ ಮೊದಲಾದವುಗಳಲ್ಲಿ ಸುಖವಾಗಿ ಕಾಲ ಕಳೆಯುತ್ತಿರಲು ಒಂದು ದಿನ ಅವನ ಆಸ್ಥಾನಕ್ಕೆ ನಾರದ ಮುನಿಯು ಬಂದನು ಮತ್ತು ಅವನಿಂದ ಪೂಜಿತನಾಗಿ, ವತ್ಸರಾಜ, ಹಿಂದೆ ನಿನ್ನ ಪೂರ್ವಿಕರಲ್ಲಿ ಪಾಂಡುವೆಂಬ ರಾಜನಿದ್ದನು. ಅವನಿಗೆ ಕುಂತಿ, ಮಾದ್ರಿ ಎಂಬ ಇಬ್ಬರು ಹೆಂಡತಿಯರಿದ್ದರು. ಅವನು ಭೂಮಂಡಲವನ್ನು ಗೆದ್ದು ಒಂದು ಸಾರಿ ಬೇಟೆಗಾಗಿ ಕಾಡಿಗೆ ಹೋದನು. ಅಲ್ಲಿ ಜಿಂಕೆಯ ರೂಪಿನಿಂದ ತನ್ನ ಹೆಣ್ಣಿನೊಡನೆ ಇದ್ದ ಕಿಂದಮನೆಂಬ ಮುನಿಯನ್ನು ಬಾಣ ಹೊಡೆದು ಕೊಂದುದರಿಂದ ಅವನು, ನೀನೂ ನನ್ನಂತೆಯೇ ನಿನ್ನ ಹೆಂಡತಿಯೊಡನೆ ಇರುವಾಗ ಸಾಯಿ ಎಂದು ಶಪಿಸಿದನು. ಅಂದಿನಿಂದ ಅವನು ಎಲ್ಲ ಭೋಗಗಳನ್ನೂ ತೊರೆದು ಹೆಂಡತಿಯರೊಡನೆ ಶಾಂತವಾದ ತಪೋವನದಲ್ಲಿ ಇದ್ದು ಬಿಟ್ಟನು. ಹಾಗಿದ್ದರೂ ಶಾಪದಿಂದ ಪ್ರೇರಿತನಾಗಿ ಒಂದು ದಿನ ಮಾದ್ರಿಯನ್ನು ಕೂಡಿಕೊಂಡು ಪ್ರಾಣ ಬಿಟ್ಟನು. ಆದ್ದರಿಂದ ಬೇಟೆ ಎಂಬುದು ರಾಜರಿಗೆ ತುಂಬ ಕೆಟ್ಟದ್ದು. ಅದನ್ನು ಬಿಟ್ಟು ಬಿಡು, ಅದರಲ್ಲಿ ಪ್ರಾಣಾಪಾಯವುಂಟು. ನಿನ್ನ ಪೂರ್ವಿಕರಂತೆ ನೀನೂ ನನಗೆ ಪ್ರೀತಿ ಪಾತ್ರನಾದ್ದರಿಂದ ಇದನ್ನು ಹೇಳಿದೆ. ನಿನಗೆ ಮನ್ಮಥಾಂಶ ಸಂಭೂತನಾದ ಮಗ ಹುಟ್ಟಿ ವಿದ್ಯಾಧರ ಚಕ್ರವರ್ತಿಯಾಗುತ್ತಾನೆ. ಅವನ ಪ್ರಾಪ್ತಿಗಾಗಿ ವಾಸವದತ್ತೆಯು ಶಿವನನ್ನು ಆರಾಧಿಸಲಿ ಎಂದು ಹೇಳಿದನು. ಅದನ್ನು ಅವನು ವಾಸವದತ್ತೆಗೆ ತಿಳಿಸಿ ಆ ದಿನವೆಲ್ಲ ಅದೇ ಯೋಚನೆಯಲ್ಲಿಯೇ ಇದ್ದನು. ಮರುದಿನ ಒಬ್ಬ ಬ್ರಾಹ್ಮಣ ಹೆಂಗಸು ಎರಡು ಸಣ್ಣ ಮಕ್ಕಳನ್ನು ಎತ್ತಿಕೊಂಡು ಅವನನ್ನು ನೋಡಲು ಬಂದಳು. ಬಡತನದಿಂದಲೂ ದುಃಖದಿಂದಲೂ ಬಡವಾಗಿದ್ದ ಅವಳು ಅವನಿಗೆ ನಮಸ್ಕರಿಸಿ, ಮಹಾರಾಜ, ನಾನು ಸದ್ವಂಶದಲ್ಲಿ ಹುಟ್ಟಿದ ಬ್ರಾಹ್ಮಣಳು. ಈಗ ಇಂಥ ದುರ್ಗತಿ ಬಂದಿದೆ. ಅದೃಷ್ಟವಶಾತ್ ಈ ಅವಳಿ ಗಂಡು ಮಕ್ಕಳಾದವು. ನನಗೆ ತಿನ್ನುವುದಕ್ಕೆ ಅನ್ನವಿಲ್ಲ, ಅವುಗಳಿಗೆ ಕೊಡುವುದಕ್ಕೆ ಹಾಲಿಲ್ಲ. ಆದ್ದರಿಂದ ಶರಣಾಗತ ವತ್ಸಲನಾದ ನಿನ್ನಲ್ಲಿಗೆ ಬಂದಿದ್ದೇನೆ. ಏನು ಬೇಕಾದರೂ ಮಾಡಬಹುದು ಎಂದಳು. ರಾಜನು ಆ ಮಾತನ್ನು ಕೇಳಿ ಮರುಗಿ ಅವಳನ್ನು ಪ್ರತೀಹಾರನೊಡನೆ ವಾಸವದತ್ತೆಯ ಹತ್ತಿರಕ್ಕೆ ಕಳುಹಿಸಿದನು. ದೇವಿಯು ಅವಳನ್ನು ನೋಡಿ, ವಿಧಿವಿಲಾಸವನ್ನು ಏನೆಂದು ಹೇಳೋಣ? ಈ ಹೊಟ್ಟೆಗಿಲ್ಲದ ಹೆಂಗಸಿಗೆ ಅವಳಿ ಮಕ್ಕಳೇ, ಮಕ್ಕಳಾಗಲಿ ಆಗಲಿ ಎನ್ನುವ ನನಗೆ ಇನ್ನೂ ಒಂದೂ ಇಲ್ಲ ಎಂದುಕೊಂಡು ಅವಳಿಗೆ ಸ್ನಾನ ಮಾಡಿ ಬಟ್ಟೆ ಕೊಡಿಸಿ ಊಟ ಮಾಡಿಸಿದಳು. ಅವಳು ಸ್ವಲ್ಪ ಸುಧಾರಿಸಿಕೊಂಡ ಮೇಲೆ ಅವಳನ್ನು ಪರೀಕ್ಷೆ ಮಾಡಬೇಕೆಂದು, ಅಮ್ಮ, ಒಂದು ಕಥೆ ಹೇಳುತ್ತೀಯಾ ಎಂದು ಕೇಳಲು ಅವಳು ಇದನ್ನು ಹೇಳಿದಳು. ದೇವದತ್ತನೆಂಬ ರಾಜಪುತ್ರನ ಕಥೆ.
ಹಿಂದೆ ಜಯದತ್ತನೆಂಬ ರಾಜನಿದ್ದನು. ಅವನಿಗೆ ದೇವದತ್ತನೆಂಬ ಮಗನಿದ್ದನು. ಅವನು ಮದುವೆಗೆ ಬರಲು ರಾಜನು ರಾಜಸಂಪತ್ತು ಸೂಳೆಯಂತೆ ಚಂಚಲವಾದದ್ದು, ವರ್ತಕ ಸಂಪತ್ತು ಕುಲಸ್ತ್ರೀಯಂತೆ ಸ್ಥಿರವಾದದ್ದು ಎಂದುಕೊಂಡು ಪಾಟಲಿಪುತ್ರದ ವಸುದತ್ತನೆಂಬ ವರ್ತಕನ ಮಗಳನ್ನು ತಂದು ಮದುವೆ ಮಾಡಿದನು. ಸ್ವಲ್ಪ ದಿವಸದ ಮೇಲೆ ವರ್ತಕನು ಬಂದು ಮಗಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋದನು. ಇತ್ತ ಜಯದತ್ತನು ಸತ್ತು ಹೋಗಲು ದಾಯಾದಿಗಳು ಅವನ ರಾಜ್ಯವನ್ನು ಅಪಹರಿಸಿದರು. ಆಗ ಅವನ ಹೆಂಡತಿಯು ಮಗನನ್ನು ಗುಟ್ಟಾಗಿ ಬೇರೆ ದೇಶಕ್ಕೆ ಕರೆದುಕೊಂಡು ಹೋಗಿ, ಮಗು, ಚಕ್ರವರ್ತಿಯ ಹತ್ತಿರ ಹೋಗಿ ಹೇಳಿಕೋ, ಅವನು ನಿನ್ನ ರಾಜ್ಯವನ್ನು ನಿನಗೆ ಕೊಡಿಸುತ್ತಾನೆ ಎಂದು ಹೇಳಿಕೊಟ್ಟಳು. ಅವನು ರಾಜಪರಿವಾರವಿಲ್ಲದೆ ಹೀಗೆ ಹೋದರೆ ಯಾರು ಕೇಳುತ್ತಾರೆ ಎಂದನು. ಅವಳು, ಹಾಗಾದರೆ ನಿಮ್ಮ ಮಾವನ ಹತ್ತಿರ ಹಣ ತೆಗೆದುಕೊಂಡು ಪರಿವಾರ ಮಾಡಿಕೊಂಡು ಹೋಗು ಎಂದಳು. ಅದರಂತೆ ಅವನು ಹೊರಟು ಅಂದಿನ ಸಂಜೆಯ ಹೊತ್ತಿಗೆ ಮಾವನ ಊರಿಗೆ ಸೇರಿದನು. ತಂದೆ ಕಳೆದುಕೊಂಡು ಐಶ್ವರ್ಯಹೀನನಾಗಿ ಅವೇಳೆಯ ಹೊತ್ತಿನಲ್ಲಿ ಕಣ್ಣೀರಿಡುತ್ತಾ ಮಾವನ ಮನೆಗೆ ಹೋಗುವುದಕ್ಕೆ ಸಂಕೋಚಪಟ್ಟುಕೊಂಡು ಅದರ ಹತ್ತಿರ ಇದ್ದ ಒಂದು ಛತ್ರದ ಜಗುಲಿಯ ಮೇಲೆ ಕುಳಿತಿದ್ದನು. ಅಂದಿನ ರಾತ್ರಿ ಅವನ ಮನೆಯಿಂದ ಒಬ್ಬ ಹೆಂಗಸು ಹಗ್ಗದ ಮೇಲೆ ಇಳಿದು ಬಂದಳು. ರತ್ನಾಭರಣಗಳಿಂದ ಹೊಳೆಯುತ್ತಾ ಅವಳು ಆಕಾಶದಿಂದ ಬೀಳುವ ಉಲ್ಕೆಯಂತೆ ಕಂಡಳು. ಮತ್ತೊಂದು ಕ್ಷಣದಲ್ಲಿ ಅವಳು ತನ್ನ ಹೆಂಡತಿಯೇ ಎಂದು ಗೊತ್ತಾಯಿತು. ಅವಳು ಅವನನ್ನು ನೋಡಿ, ಯಾರದು ಎಂದು ಕೇಳಿದಳು. ಅವನು, ನಾನೊಬ್ಬ ಪ್ರಯಾಣಿಕ ಎಂದನು. ಅವನ ಮೈಯೆಲ್ಲ ಧೂಳಾಗಿ ಬಡವಾಗಿದ್ದದ್ದರಿಂದ ಅವಳಿಗೆ ಗುರುತು ಹತ್ತಲಿಲ್ಲ. ಅವಳು ಛತ್ರದೊಳಕ್ಕೆ ಹೋಗಲು ಅಲ್ಲಿದ್ದ ಒಬ್ಬ ಮನುಷ್ಯನು, ಏತಕ್ಕೆ ಇಷ್ಟು ತಡ ಮಾಡಿಕೊಂಡು ಬಂದೆ ಎಂದು ಅವಳನ್ನು ಒದ್ದನು. ಆಗ ಅವಳು ಅವನನ್ನು ಒಂದಕ್ಕೆರಡರಷ್ಟು ಅನುರಾಗದಿಂದ ಸಮಾಧಾನಪಡಿಸಿಕೊಂಡು ಅವನೊಡನೆ ಬೆರೆತಿದ್ದಳು. ಅದನ್ನು ನೋಡಿ ರಾಜಪುತ್ರನು, ಇದು ಕೋಪಕ್ಕೆ ಸಮಯವಲ್ಲ, ನಾನು ಬಂದಿರುವ ಕೆಲಸ ಬೇರೆ ಇದೆ. ಕಾಗೆ ಎಂಜಲು ತಿನ್ನುವುದನ್ನು ಬಿಟ್ಟು ಕೋಗಿಲೆಯನ್ನು ಸೇರುತ್ತದೆಯೇ ಎಂದುಕೊಂಡು ಸುಮ್ಮನಿದ್ದು ಬಿಟ್ಟನು. ಅವರಿಬ್ಬರೂ ಹೊರಟು ಹೋದ ಮೇಲೆ ಆ ಸ್ಥಳದಲ್ಲಿ ರತ್ನ ಮುತ್ತುಗಳ ಒಂದು ಓಲೆ ಬಿದ್ದಿದ್ದದ್ದು ಅವನ ಕಣ್ಣಿಗೆ ಬಿತ್ತು. ಅವನು ಅದನ್ನು ಎತ್ತಿಕೊಂಡು ಕಾನ್ಯಕುಬ್ಜಕ್ಕೆ ಹೋಗಿ ಒಂದು ಲಕ್ಷ ಹೊನ್ನುಗಳಿಗೆ ಅಡವಿಟ್ಟು ಅದರಿಂದ ಆನೆ, ಕುದುರೆ ಮುಂತಾದ ಪರಿವಾರಗಳನ್ನು ಸಜ್ಜುಗೊಳಿಸಿಕೊಂಡು ಚಕ್ರವರ್ತಿಯನ್ನು ಕಂಡನು. ಅವನ ಸೈನ್ಯವನ್ನೂ ತನ್ನ ಸೈನ್ಯವನ್ನೂ ತೆಗೆದುಕೊಂಡು ಹೋಗಿ ಶತ್ರುಗಳನ್ನು ಸಂಹರಿಸಿ ತಂದೆಯ ರಾಜ್ಯವನ್ನು ಹಿಂದಕ್ಕೆ ಪಡೆದುಕೊಂಡು ಓಲೆಯನ್ನು ಬಿಡಿಸಿಕೊಂಡು ಅದನ್ನು ಮಾವನಿಗೆ ಕಳುಹಿಸಿದನು. ಅದನ್ನು ಅವನು ಮಗನಿಗೆ ತೋರಿಸಿದನು. ಆಗ ಅವಳಿಗೆ ಹಿಂದಿನದೆಲ್ಲ ಜ್ಞಾಪಕಕ್ಕೆ ಬಂತು. ಛತ್ರದ ಬಾಗಿಲಲ್ಲಿದ್ದವನು ತನ್ನ ಗಂಡನೇ ಎಂದು ಹೊಳೆಯಿತು. ಅವನು ತನ್ನನ್ನು ಪರೀಕ್ಷಿಸುವುದಕ್ಕೆ ಬಂದಿದ್ದನೆಂದುಕೊಂಡಳು. ತನ್ನ ದುರ್ನಡತೆಗಾಗಿ ಚಿಂತೆಪಟ್ಟು ಆ ಚಿಂತೆಯಲ್ಲಿಯೇ ಅವಳು ಎದೆಯೊಡೆದು ಸತ್ತು ಹೋದಳು. ರಾಜಪುತ್ರನು ಚಕ್ರವರ್ತಿಯ ಮಗಳನ್ನು ಮದುವೆ ಮಾಡಿಕೊಂಡು ಅವಳ ಐಶ್ವರ್ಯವನ್ನು ಪಡೆದು ಸುಖವಾಗಿದ್ದನು. ಹೀಗೆ ಹೆಂಗಸರ ಹೃದಯವೆಂಬುದು ಸಾಹಸ ಮಾಡುವುದಕ್ಕೆ ಹೊರಟಾಗ ವಜ್ರ ಕರ್ಕಶವಾಗಿರುತ್ತದೆ. ಅದೇ ಅನರ್ಥ ಸಂಭವಿಸಿದರೆ ಹೂವಿಗಿಂತಲೂ ದುರ್ಬಲವಾಗುತ್ತದೆ. ಸದ್ವಂಶ ಸಂಭೂತರಾದ ಎಲ್ಲೋ ಕೆಲವರು ಸದ್ವರ್ತನದಿಂದಲೂ ಪರಿಶುದ್ಧವಾದ ಮನಸ್ಸಿನಿಂದಲೂ ಆಣಿ ಮುತ್ತುಗಳಂತೆ ಇದ್ದು ಪ್ರಪಂಚಕ್ಕೇ ಭೂಷಣರಾಗುತ್ತಾರೆ. ಅಭ್ಯುದಯದ ಮೇಲೆ ದೃಷ್ಟಿ ಇರುವವರು ಆಪತ್ಕಾಲದಲ್ಲಿ ಎಂದಿಗೂ ಧೈರ್ಯಗೆಡಬಾರದು. ಅದಕ್ಕೆ ನಾನು ಹೇಳಿದ ಕಥೆಯೂ ನಾನೂ ಸಾಕ್ಷಿ. ನಾನು ದಿಕ್ಕೆಟ್ಟವಳಾದರೂ ಶೀಲವನ್ನು ಕೆಡಿಸಿಕೊಳ್ಳದೇ ಇದ್ದದ್ದರಿಂದ ನಿಮ್ಮಂಥವರ ದರ್ಶನವೂ ಅದರ ಮೂಲಕ ಕಲ್ಯಾಣವೂ ಪ್ರಾಪ್ತವಾದವು ಎಂದಳು. ಅನಂತರ ವಾಸವದತ್ತೆಯು ಅವಳ ವೃತ್ತಾಂತವನ್ನು ಕೇಳಲು ಅವಳು ಈ ಕಥೆಯನ್ನು ಹೇಳಿದಳು. ಪಿಂಗಳಿಕೆಯ ಕಥೆ. ದೇವಿ, ಮಾಳವ ದೇಶದಲ್ಲಿ ಅಗ್ನಿದತ್ತನೆಂಬ ಬ್ರಾಹ್ಮಣನಿದ್ದನು. ಅವನಿಗೆ ಶಂಕರದತ್ತ, ಶಾಂತಿಕರ ಎಂಬ ಇಬ್ಬರು ಮಕ್ಕಳಿದ್ದರು. ಅವರಲ್ಲಿ ಶಾಂತಿಕರನು ಚಿಕ್ಕಂದಿನಲ್ಲಿಯೇ ವಿದ್ಯಾರ್ಜನೆಗಾಗಿ ತಂದೆಯ ಮನೆಯನ್ನು ಬಿಟ್ಟು ಎಲ್ಲಿಗೋ ಹೊರಟು ಹೋದನು. ಶಂಕರದತ್ತನು ನನ್ನನ್ನು ಮದುವೆ ಮಾಡಿಕೊಂಡನು. ಕೆಲವು ಕಾಲದ ಮೇಲೆ ನಮ್ಮ ಮಾವ ಸತ್ತು ಹೋದನು. ನಮ್ಮ ಅತ್ತೆ ಸಹಗಮನ ಮಾಡಿದಳು. ನಾನು ಗರ್ಭಿಣಿಯಾಗಿದ್ದರಿಂದ ನನ್ನನ್ನು ಮನೆಯಲ್ಲಿ ಬಿಟ್ಟು ನನ್ನ ಗಂಡನು ಯಾತ್ರೆ ಹೊರಟು ದುಃಖಾತಿರೇಕದಿಂದ ಸರಸ್ವತೀ ನದಿಯಲ್ಲಿ ಬಿದ್ದು ಪ್ರಾಣ ಕಳೆದುಕೊಂಡನು. ಅವನ ಜೊತೆಯಲ್ಲಿ ಹೋಗಿದ್ದವರು ಈ ವರ್ತಮಾನವನ್ನು ತಂದು ಹೇಳಿದರು. ಗರ್ಭಿಣಿಯಾಗಿದ್ದರಿಂದ ನನ್ನನ್ನು ಬಂಧುಗಳು ಅನುಗಮನ ಮಾಡುವುದಕ್ಕೆ ಬಿಡಲಿಲ್ಲ. ಇಷ್ಟರಲ್ಲಿ ಕಳ್ಳರ ಗುಂಪೊಂದು ಬಂದು ನಮ್ಮ ಅಗ್ರಹಾರವನ್ನೆಲ್ಲ ಲೂಟಿ ಮಾಡಿತು. ನನ್ನ ಶೀಲಕ್ಕೆಲ್ಲಿ ಭಂಗ ಬಂದೀತೋ ಎಂದು ಹೆದರಿ ನಾನು ಮೂವರು ಹೆಂಗಸರೊಡನೆ ಆ ಪ್ರಾಂತವನ್ನೇ ಬಿಟ್ಟು ಬೇರೊಂದೆಡೆಯಲ್ಲಿ ಜೀತ ಮಾಡಿಕೊಂಡು ಒಂದು ತಿಂಗಳು ಕಳೆದೆ. ಆಮೇಲೆ ವತ್ಸರಾಜನು ದಿಕ್ಕಿಲ್ಲದವರ ದಿಕ್ಕು ಎಂದು ಕೇಳಿ ಇಲ್ಲಿಗೆ ಬಂದೆ. ಇಲ್ಲಿ ಈ ಮಕ್ಕಳು ಹುಟ್ಟಿದರು. ಮೊದಲೇ ದುಃಖ, ಪರದೇಶ, ದಾರಿದ್ರ್ಯ, ಇದರ ಮೇಲೆ ಅವಳಿ ಮಕ್ಕಳು ಬೇರೆ. ಇವರನ್ನು ಹೇಗೆ ಸಾಕಲಿ ಎಂದು ಹೆಂಗಸರಿಗೆ ಭೂಷಣವಾದ ನಾಚಿಕೆಯ ಸಂಕೋಚ ಎಲ್ಲ ಬಿಟ್ಟು ರಾಜಸಭೆಗೆ ಬಂದು ವತ್ಸರಾಜನನ್ನು ಯಾಚನೆ ಮಾಡಿದೆ. ಕಷ್ಟದಲ್ಲಿ ತೊಳಲುವ ಎಳೆಯ ಮಕ್ಕಳನ್ನು ಕಂಡರೆ ಯಾರಿಗೆ ಸುಮ್ಮನೆ ಇರುವುದಕ್ಕಾಗುತ್ತದೆ? ಅರಸನ ಅಪ್ಪಣೆಯಂತೆ ನಿಮ್ಮ ಪಾದದ ಹತ್ತಿರಕ್ಕೆ ಬಂದೆ. ನನ್ನ ಕಷ್ಟಗಳೆಲ್ಲ ನಿಮ್ಮ ಮನೆಯ ಬಾಗಿಲಲ್ಲೇ ತಡೆದು ನಿಂತವು. ನನ್ನ ಹೆಸರು ಪಿಂಗಳಿಕೆ. ನನ್ನ ಮೈದುನನಾದ ಶಾಂತಿಕರನು ಎಲ್ಲಿದ್ದಾನೋ ತಿಳಿಯದು ಎಂದಳು. ಅದನ್ನು ಕೇಳಿ ರಾಣಿಯು, ನಮ್ಮ ಪುರೋಹಿತರಲ್ಲಿ ಶಾಂತಿಕರನೆಂಬುವನೊಬ್ಬನಿದ್ದಾನೆ, ಆತನು ಪರಸ್ಥಳದಿಂದ ಬಂದವನು, ಅವನು ನಿನ್ನ ಮೈದುನನಿದ್ದರೂ ಇರಬಹುದು ಎಂದು ಮರುದಿನ ಅವನನ್ನು ಕರೆಸಿದಳು. ಕುಲಗೋತ್ರಗಳನ್ನು ವಿಚಾರಿಸಿ ತಿಳಿದ ಮೇಲೆ ಅವನೇ ಎಂದು ಗೊತ್ತಾಯಿತು. ಆದ್ದರಿಂದ ಅವನು ಆಕೆಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಪಾಲನೆ ಮಾಡುತ್ತಾ ಬಂದನು. ವಾಸವದತ್ತೆಯು ಆ ಹುಡುಗರಿಗೆ ಶಾಂತಿಸೋಮ, ವೈಶ್ವಾನರ ಎಂಬ ಹೆಸರುಗಳನ್ನಿಡಿಸಿ ಅವರು ಮುಂದೆ ಹುಟ್ಟುವ ತನ್ನ ಮಗನಿಗೆ ಪುರೋಹಿತರಾಗಬೇಕೆಂದು ಗೊತ್ತು ಮಾಡಿದಳು. ಲೋಕ ಕುರುಡು, ಅದನ್ನು ಅದರ ಕರ್ಮ ಕೈ ಹಿಡಿದುಕೊಂಡು ಫಲಪ್ರಾಪ್ತಿ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತದೆ. ಪುರುಷ ಪ್ರಯತ್ನವೆಂಬುದು ನಿಮಿತ್ತ ಮಾತ್ರ. ಇದಾದ ಕೆಲವು ದಿನಗಳ ಮೇಲೆ ಒಬ್ಬ ಕುಂಬಾರಗಿತ್ತಿಯು ತನ್ನ ಐದು ಜನ ಗಂಡು ಮಕ್ಕಳನ್ನು ಕರೆದುಕೊಂಡು ವಾಸವದತ್ತೆಯ ಹತ್ತಿರಕ್ಕೆ ಬಂದಳು. ಆಗ ಅವಳು ಹತ್ತಿರವಿದ್ದ ಪಿಂಗಳಿಕೆಯನ್ನು ನೋಡಿ, ಸಖಿ, ಇವಳಿಗೆ ಐದು ಜನ ಗಂಡು ಮಕ್ಕಳು, ನನಗೋ ಒಂದೂ ಇಲ್ಲ, ನೋಡಿದೆಯಾ ಎಂದಳು. ಪಿಂಗಳಿಕೆಯು, ದೇವಿ, ಪಾಪಿಷ್ಠರನ್ನು ಕಷ್ಟಪಡಿಸುವುದಕ್ಕೇ ಹೀಗೆ ಹೆಚ್ಚು ಮಕ್ಕಳು ಹುಟ್ಟುವುದು. ನಿಮ್ಮಂಥವರ ಹೊಟ್ಟೆಯಲ್ಲಿ ಹುಟ್ಟುವವನು ಉತ್ತಮ ಗುಣಗಳುಳ್ಳವನು, ನಿನಗೆ ತಕ್ಕ ಮಗನೂ ಬೇಗಲೇ ಹುಟ್ಟುವನು ಎಂದಳು. ಅವಳಿಗೆ ಅದೇ ಚಿಂತೆಯಾಯಿತು. ಆಗ ವತ್ಸರಾಜನು ನಾರದನ ಸೂಚನೆಯಂತೆ ಅವಳೊಡನೆ ಶಿವನ ಪೂಜೆಗೆ ಮೊದಲು ಮಾಡಿದನು. ಊರಲ್ಲೆಲ್ಲರೂ ಅದನ್ನು ಕೈಕೊಳ್ಳಬೇಕೆಂದು ಸಾರಿಸಿದನು. ಮೂರು ದಿವಸ ನಿಟ್ಟುಪವಾಸದಿಂದ ವ್ರತ ನಡೆಸಿದ ಮೇಲೆ ಶಿವನು ಕನಸಿನಲ್ಲಿ ಬಂದು, ಏಳಿ, ಮನ್ಮಥಾಂಶದಿಂದ ನಿಮ್ಮಲ್ಲಿ ಒಬ್ಬ ಮಗ ಹುಟ್ಟುತ್ತಾನೆ, ಅವನು ನನ್ನ ಅನುಗ್ರಹಕ್ಕೆ ಪಾತ್ರನಾಗಿ ವಿದ್ಯಾಧರ ಚಕ್ರವರ್ತಿಯಾಗುತ್ತಾನೆ ಎಂದು ಹೇಳಿ ಅಂತರ್ಧಾನನಾದನು. ಅನಂತರ ಅವರು ಪಾರಣೆ ಮಾಡಿದರು. ಕೆಲವು ದಿವಸಗಳ ಮೇಲೆ ಒಬ್ಬ ಜಟಾಧಾರಿಯಾದ ಪುರುಷನು ದೇವಿಗೆ ಒಂದು ಹಣ್ಣನ್ನು ತಂದುಕೊಟ್ಟಂತೆ ಕನಸಾಯಿತು. ಹಣ್ಣಿನ ರೂಪದಲ್ಲಿ ಪರಮೇಶ್ವರನು ತನಗೆ ಪುತ್ರಫಲವನ್ನು ಅನುಗ್ರಹಿಸಿದನೆಂದು ವತ್ಸರಾಜನು ಆನಂದಪಟ್ಟನು. ಎರಡನೆಯ ತರಂಗ. ವಾಸವದತ್ತೆಯು ಗರ್ಭ ತಾಳಿದಳು. ಅವಳಿಗೆ ವಿದ್ಯಾಧರರ ಕಥೆಗಳನ್ನು ಕೇಳಬೇಕೆಂದೂ ಅಂತರಿಕ್ಷದಲ್ಲಿ ಓಡಾಡಬೇಕೆಂದೂ ಬಯಕೆಯಾಯಿತು. ಯೌಗಂಧರಾಯಣನು ಯಂತ್ರ ಮಂತ್ರ ಇಂದ್ರಜಾಲ ಮೊದಲಾದ ಪ್ರಯೋಗಗಳಿಂದ ಅವಳನ್ನು ಅಂತರಿಕ್ಷದಲ್ಲಿ ಹಾರಾಡಿಸಿ ಅವಳಿಗೆ ಈ ವಿದ್ಯಾಧರ ಕಥೆಯನ್ನು ಹೇಳಿದನು. ಜೀಮೂತವಾಹನನ ಕಥೆ. ಹಿಮಾಲಯ ಪರ್ವತದಲ್ಲಿ ಜೀಮೂತಕೇತು ಎಂಬ ವಿದ್ಯಾಧರ ರಾಜನಿದ್ದನು. ಅವನ ಉದ್ಯಾನದಲ್ಲಿ ವಂಶಪಾರಂಪರ್ಯವಾಗಿ ಬಂದಿದ್ದ ಕಲ್ಪವೃಕ್ಷವಿತ್ತು. ಅದನ್ನು ಪ್ರಾರ್ಥಿಸಿ ಅವನು ಜಾತಿಸ್ಮರಣೂ ದಾನವೀರನೂ ಸರ್ವಪ್ರಾಣಿಹಿತನೂ ಆದ ಜೀಮೂತವಾಹನನೆಂಬ ಮಗನನ್ನು ಪಡೆದನು. ಅವನು ವಯಸ್ಸಿಗೆ ಬಂದು ಯುವರಾಜನಾದ ಮೇಲೆ ಒಂದು ದಿನ ತಂದೆಯ ಅನುಮತಿ ಪಡೆದು ಆ ಕಲ್ಪವೃಕ್ಷದ ಹತ್ತಿರಕ್ಕೆ ಹೋಗಿ, ದೇವ, ನೀನು ನಮಗೆ ಎಷ್ಟೋ ಸಾರಿ ನಮ್ಮ ಅಭೀಷ್ಟಗಳನ್ನು ಸಲ್ಲಿಸಿದ್ದೀಯೆ, ಈಗ ಇದೊಂದನ್ನು ನಡೆಸಿಕೊಡು. ಭೂಮಂಡಲದಲ್ಲಿರುವ ಬಡತನವನ್ನು ಹೋಗಲಾಡಿಸು. ನಿನ್ನನ್ನು ಯಾಚಕ ಜನಕ್ಕೆ ದಾನ ಮಾಡಿಬಿಟ್ಟಿದ್ದೇನೆ ಎಂದನು. ಅದು ಭೂಮಿಯ ಮೇಲೆ ಚಿನ್ನದ ಮಳೆಯನ್ನು ಕರೆಯಿತು. ಪ್ರಜೆಗಳೆಲ್ಲರಿಗೂ ಆನಂದವಾಯಿತು. ದಯಾಳುವೂ ಬೋಧಿಸತ್ವನ ಅಂಶದಿಂದ ಹುಟ್ಟಿದವನೂ ಆದ ಜೀಮೂತವಾಹನನಲ್ಲದೆ ಮತ್ತಾರು ಹೀಗೆ ಕಲ್ಪವೃಕ್ಷವನ್ನು ದಾನ ಮಾಡಿಯಾರು ಎಂದು ದಿಕ್ಕು ದಿಕ್ಕುಗಳಲ್ಲೆಲ್ಲ ಅವನನ್ನು ಎಲ್ಲರೂ ಹೊಗಳುತ್ತಿದ್ದರು. ಇದನ್ನು ನೋಡಿ ಅವನ ದಾಯಾದಿಗಳಿಗೆ ಹೊಟ್ಟೆಯ ಕಿಚ್ಚು ಹುಟ್ಟಿತು. ಕಲ್ಪವೃಕ್ಷದ ಸಹಾಯವಿಲ್ಲದ್ದರಿಂದ ಅವರು ಜೀಮೂತಕೇತುವನ್ನು ಜಯಿಸುವುದು ಸುಲಭವಾಗಿತ್ತು. ಆದ್ದರಿಂದ ಅವರೆಲ್ಲರೂ ಒಟ್ಟುಗೂಡಿ ಅವನ ಮೇಲೆ ಯುದ್ಧಕ್ಕೆ ಸಿದ್ಧರಾದರು. ಆಗ ಜೀಮೂತವಾಹನನು ತಂದೆಯನ್ನು ಕಂಡು, ಅಪ್ಪ, ನೀರ್ಗುಳ್ಳೆಗೆ ಸಮನಾದ ಈ ದೇಹಕ್ಕಾಗಿಯೂ ಗಾಳಿಗೊಡ್ಡಿದ ಸೊಡರಂತಿರುವ ಈ ಸಂಪತ್ತಿಗಾಗಿಯೂ ನಾನು ನೆಂಟರ ಮೇಲೆ ಯುದ್ಧ ಮಾಡಲಾರೆ. ರಾಜ್ಯವನ್ನು ಬಿಟ್ಟುಕೊಟ್ಟು ಯಾವುದಾದರೂ ಕಾಡಿಗೆ ಹೋಗುತ್ತೇನೆ. ಈ ಲೋಭಿಗಳೇ ಇಲ್ಲಿ ಇದ್ದುಕೊಂಡಿರಲಿ, ಕುಲಕ್ಷಯವಾಗುವುದು ಬೇಡ ಎಂದು ಹೇಳಿದನು. ಅವನು, ಹಾಗಾದರೆ ನಾನೂ ಬರುತ್ತೇನೆ. ಯುವಕನಾದ ನೀನೇ ರಾಜ್ಯವನ್ನು ಹುಲ್ಲಿಗೆ ಎಣೆಯಾಗಿ ಭಾವಿಸಿ ಅದನ್ನು ತೊರೆದ ಮೇಲೆ ಮುದುಕನಾದ ನನಗೆ ಅದರ ಮೇಲೆ ಚಪಲವೇ ಎಂದನು. ಅನಂತರ ಜೀಮೂತವಾಹನನು ತಂದೆ ತಾಯಿಗಳನ್ನು ಕರೆದುಕೊಂಡು ಮಲಯ ಪರ್ವತಕ್ಕೆ ಹೋದನು. ಅಲ್ಲಿ ಸಿದ್ಧಾಧಿರಾಜನಾದ ವಿಶ್ವಾವಸುವಿನ ಮಗ ಮಿತ್ರಾವಸುವೆಂಬುವನು ಅವನ ಸ್ನೇಹಿತನಾದನು. ಅವನ ತಂಗಿಯನ್ನು ನೋಡಿದಾಗ ಜನ್ಮಾಂತರದ ಸಂಬಂಧದಿಂದ ಅವರಿಗೆ ಪರಸ್ಪರ ಪ್ರೇಮ ಉಂಟಾಯಿತು. ಮಿತ್ರಾವಸುವೂ ತನ್ನ ತಂಗಿಯಾದ ಮಲಯವತಿಯನ್ನು ಮದುವೆ ಮಾಡಿಕೊಡುವುದಾಗಿ ಹೇಳಿದನು. ಜೀಮೂತವಾಹನನು ಅವಳು ಪೂರ್ವಜನ್ಮದಲ್ಲಿ ತನ್ನ ಹೆಂಡತಿಯಾಗಿಯೂ ಅವನು ತನ್ನ ಸ್ನೇಹಿತನಾಗಿಯೂ ಇದ್ದರೆಂದು ಹೇಳಿ ಆ ವೃತ್ತಾಂತವನ್ನು ತಿಳಿಸಿದನು. ಜೀಮೂತವಾಹನನ ಪೂರ್ವಜನ್ಮದ ಕಥೆ. ನಾನು ವಿದ್ಯಾಧರನಾಗಿ ಅಂತರಿಕ್ಷದಲ್ಲಿ ಸಂಚರಿಸುತ್ತಾ ಒಂದು ಸಾರಿ ಹಿಮವತ್ ಪರ್ವತ ಶಿಖರದ ಮೇಲೆ ಹೋದೆ. ಆಗ ಕೆಳಗೆ ಗೌರಿಯೊಡನೆ ವಿಹರಿಸುತ್ತಿದ್ದ ಶಿವನು ತನ್ನನ್ನು ದಾಟಿದ್ದರಿಂದ ಕೋಪಿಸಿಕೊಂಡು, ಮನುಷ್ಯನಾಗಿ ಹುಟ್ಟು, ಒಬ್ಬ ವಿದ್ಯಾಧರಿಯನ್ನು ಹೆಂಡತಿಯಾಗಿ ಪಡೆದು ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ನಿನ್ನ ಸ್ಥಾನವನ್ನು ಕೊಟ್ಟು ಮತ್ತೆ ಜಾತಿಸ್ಮರನಾದ ವಿದ್ಯಾಧರನಾಗಿ ಹುಟ್ಟು ಎಂದು ಶಾಪಕೊಟ್ಟನು. ಆಮೇಲೆ ನಾನು ವಲ್ಲಭೀ ನಗರದ ಒಂದು ದೊಡ್ಡ ವರ್ತಕನ ಹೊಟ್ಟೆಯಲ್ಲಿ ವಸುದತ್ತನೆಂಬ ಹೆಸರಿನಿಂದ ಹುಟ್ಟಿ ಬೆಳೆದೆ. ವಯಸ್ಸಿಗೆ ಬಂದ ಮೇಲೆ ಒಂದು ಸಾರಿ ದ್ವೀಪಾಂತರದ ವ್ಯಾಪಾರಕ್ಕೆಂದು ಹೊರಟಾಗ ಕಳ್ಳರು ಮೇಲೆ ಬಿದ್ದು ನನ್ನನ್ನು ಚಂಡಿಯ ಮುಂದೆ ಬಲಿ ಕೊಡುವುದಕ್ಕೆ ತಮ್ಮ ಹಳ್ಳಿಗೆ ಕರೆದುಕೊಂಡು ಹೋದರು. ದೇವಿಯನ್ನು ಪೂಜಿಸುತ್ತಿದ್ದ ಪುಳಿಂದಕನೆಂಬ ಅವರ ನಾಯಕನು ನನ್ನನ್ನು ನೋಡುತ್ತಿದ್ದ ಹಾಗೆಯೇ ಕರುಣೆ ಹುಟ್ಟಿ ನನ್ನನ್ನು ಬಿಟ್ಟು ತನ್ನನ್ನೇ ಬಲಿಕೊಟ್ಟು ಪೂಜೆ ಮುಗಿಸಬೇಕೆಂದು ಸಂಕಲ್ಪಿಸಿದನು. ಆಗ, ಬೇಡ, ನಾನು ಸಂತುಷ್ಟಳಾಗಿದ್ದೇನೆ, ಬೇಕಾದ ವರವನ್ನು ಕೇಳಿಕೋ ಎಂದು ಅಶರೀರವಾಣಿಯಾಯಿತು. ಅವನು, ನೀನು ಪ್ರಸನ್ನಳಾದ ಮೇಲೆ ಮತ್ತೆ ಬೇರೆ ವರಬೇಕೆ? ಆದರೂ ಮುಂದಿನ ಜನ್ಮದಲ್ಲಿಯೂ ಈ ವರ್ತಕನು ನನ್ನ ಸ್ನೇಹಿತನಾಗಿರುವಂತೆ ಅನುಗ್ರಹಿಸು ಎಂದು ಕೇಳಿಕೊಂಡನು. ದೇವಿಯು ಒಪ್ಪಲು ಅವನು ನನ್ನ ಪದಾರ್ಥವನ್ನೆಲ್ಲ ನನಗೆ ಕೊಡಿಸಿದನು. ನಾನು ಹೀಗೆ ಮೃತ್ಯುಮುಖದಿಂದ ತಪ್ಪಿಸಿಕೊಂಡು ಊರಿಗೆ ಹಿಂದಿರುಗಲು ತಂದೆಯು ಸಂತೋಷಪಟ್ಟು ಒಂದು ದೊಡ್ಡ ಹಬ್ಬ ಮಾಡಿದನು. ಇದಾದ ಸ್ವಲ್ಪ ದಿವಸಕ್ಕೆ ವರ್ತಕರನ್ನು ಲೂಟಿ ಹೊಡೆದನೆಂದು ಆ ಶಬರನಾಯಕನನ್ನು ರಾಜಭಟರು ಹಿಡಿದುಕೊಂಡು ಬಂದರು. ತಂದೆಯ ಮೂಲಕ ರಾಜನಿಗೆ ಹೇಳಿಸಿ ಒಂದು ಲಕ್ಷ ಹೊನ್ನು ಕೊಟ್ಟು ನಾನು ಅವನನ್ನು ಬಿಡಿಸಿಕೊಂಡೆ. ನನಗೆ ಪ್ರಾಣದಾನ ಮಾಡಿದ್ದಕ್ಕೆ ನಾನು ಹೀಗೆ ಪ್ರತ್ಯುಪಕಾರ ಮಾಡಿ ಆಯಿತು. ಅವನು ತನ್ನ ಊರಿಗೆ ಹಿಂದಿರುಗಿ ಹೋಗಿ ನನಗೆ ಏನು ಬಹುಮಾನ ಕಳುಹಿಸಲಿ ಎಂದು ಯೋಚಿಸಿದನು. ತನ್ನಲ್ಲಿದ್ದ ಮುತ್ತೂ ಕಸ್ತೂರಿಯೂ ಸ್ವಲ್ಪವಾಗಿ ಕಂಡವು. ಆದ್ದರಿಂದ ಆನೆಗಳನ್ನು ಬೇಟೆಯಾಡಿ ಅವುಗಳ ಕುಂಭಸ್ಥಳದ ಮುತ್ತುಗಳನ್ನು ತರಬೇಕೆಂದು ಹಿಮಾಚಲ ಪ್ರದೇಶಕ್ಕೆ ಹೋದನು. ಅಲ್ಲಿ ಒಂದು ದೇವಾಲಯವನ್ನೂ ಅದರ ಹತ್ತಿರ ಒಂದು ದೊಡ್ಡ ಸರೋವರವನ್ನೂ ಕಂಡು ಆನೆಗಳು ಅಲ್ಲಿಗೆ ನೀರು ಕುಡಿಯುವುದಕ್ಕೆ ಬರಬಹುದೆಂದು ಮರೆಯಾಗಿ ಕಾದಿದ್ದನು. ಅಷ್ಟು ಹೊತ್ತಿಗೆ ಆ ದೇವಾಲಯದಲ್ಲಿ ಶಿವಪೂಜೆ ಮಾಡುವುದಕ್ಕೆಂದು ಒಬ್ಬ ಅದ್ಭುತ ರೂಪವತಿಯಾದ ಕುಮಾರಿಯು ಸಿಂಹದ ಮೇಲೆ ಕುಳಿತುಕೊಂಡು ಬಂದಳು. ಶಬರನು ಅವಳನ್ನು ನೋಡಿ, ಇವಳು ಯಾರಿರಬಹುದು? ಮನುಷ್ಯಳಾಗಿದ್ದರೆ ಸಿಂಹದ ಮೇಲೆ ಸವಾರಿ ಮಾಡುವುದು ಹೇಗೆ? ದೇವತೆಯಾಗಿದ್ದರೆ ನನ್ನಂಥವನ ಕಣ್ಣಿಗೆ ಕಾಣುವುದು ಹೇಗೆ? ಅದು ನನ್ನ ಕಣ್ಣಿನ ಪುಣ್ಯವಿರಬೇಕು ಎಂದುಕೊಂಡು ಮೆಲ್ಲಗೆ ಅವಳ ಕಡೆ ಹೊರಟನು. ಅಷ್ಟು ಹೊತ್ತಿಗೆ ಅವಳು ಸಿಂಹದಿಂದ ಇಳಿದು ಸರೋವರದಲ್ಲಿ ಕಮಲಗಳನ್ನು ಕುಯ್ದುಕೊಂಡು ಬರುತ್ತಿದ್ದಳು. ಅವಳಿಗೆ ನಮಸ್ಕರಿಸಲು ಅವಳು, ಅವನು ಯಾರು, ಎಂತು, ಅಂಥ ದುರ್ಗಮವಾದ ಪ್ರದೇಶಕ್ಕೆ ಬಂದದ್ದು ಹೇಗೆ ಎಂದು ಕೇಳಿದಳು. ಅವನು, ನಾನೊಬ್ಬ ಶಿವಾರಾಧಕನಾದ ಶಬರ, ಆನೆಯ ಬೇಟೆಯಿಂದ ಮುತ್ತು ಸಂಪಾದಿಸಿಕೊಂಡು ಹೋಗೋಣವೆಂದು ಇಲ್ಲಿಗೆ ಬಂದಿದ್ದೆ. ನಿನ್ನನ್ನು ನೋಡಿದ ಕೂಡಲೇ ನನ್ನ ಪ್ರಾಣದಾತನಾದ ವಸುದತ್ತನ ಜ್ಞಾಪಕ ಬಂತು.
ಅವನು ರೂಪಿನಲ್ಲಿಯೂ ಯೌವನದಲ್ಲಿಯೂ ನಿನ್ನಂತೆಯೇ ಇದ್ದಾನೆ. ಅವನನ್ನು ಕೈ ಹಿಡಿಯುವ ಹೆಂಗಸೇ ಧನ್ಯಳು ಎಂದನು. ಅವಳು, ನಿನ್ನ ಆ ಸ್ನೇಹಿತನು ಎಲ್ಲಿದ್ದಾನೆ, ಕರೆತಂದು ತೋರಿಸು ಎಂದಳು. ಕೂಡಲೇ ಅವನು ತನ್ನೂರಿಗೆ ಬಂದು ಮುತ್ತು ಕಸ್ತೂರಿ ಮೊದಲಾದವುಗಳನ್ನು ಹೇರಿಕೊಂಡು ನಮ್ಮೂರಿಗೆ ಬಂದು ನಮ್ಮ ತಂದೆಗೆ ಅದೆಲ್ಲವನ್ನೂ ಲಕ್ಷಾಂತರ ಹೊನ್ನನ್ನೂ ಬಹುಮಾನವಾಗಿ ಕೊಟ್ಟನು. ಹಗಲೂ ರಾತ್ರಿಯೂ ಒಂದೇ ಸಮನಾಗಿ ಉತ್ಸವ ನಡೆಯಿತು. ಆಗ ಅವನು ಆ ಹೆಂಗಸಿನ ವೃತ್ತಾಂತವನ್ನು ತಿಳಿಸಿ ಅಂದಿನ ರಾತ್ರಿಯೇ ನನ್ನನ್ನು ಕರೆದುಕೊಂಡು ಹೊರಟು ಬಿಟ್ಟನು. ಆ ಸರೋವರಕ್ಕೆ ತಲುಪಿದಾಗ ಸಂಜೆಯಾಗಿತ್ತು. ಅಲ್ಲಿ ಸ್ನಾನ ಮಾಡಿ ಹಣ್ಣು ಹಂಪಲು ತಿಂದು ಆ ರಾತ್ರಿ ಕಳೆದವು. ಬೆಳಗ್ಗೆ ಆಕೆಯು ಸಿಂಹವಾಹನೆಯಾಗಿ ಬಂದಳು. ಅವಳ ಪೂಜೆಯಾದ ಮೇಲೆ ಶಬರನು ಅವಳಿಗೆ ನಾನು ಬಂದಿದ್ದೇನೆಂದು ತಿಳಿಸಿ ನನ್ನನ್ನು ಕರೆದುಕೊಂಡು ಹೋಗಿ ತೋರಿಸಿದನು. ಆಕೆಯು ಲಜ್ಜೆಯಿಂದ, ಇಂದಿನ ರಾತ್ರಿ ಈಶ್ವರನು ನನ್ನ ಕನಸಿನಲ್ಲಿ ಬಂದು ನಾಳೆ ಬೆಳಗ್ಗೆ ನಿನ್ನ ಗಂಡನನ್ನು ಪಡೆಯುತ್ತೀಯೇ ಎಂದು ಹೇಳಿದನು. ಆದ್ದರಿಂದ ನೀನೇ ನನ್ನ ಪತಿ, ನಿನ್ನ ಸ್ನೇಹಿತನು ನನ್ನ ಅಣ್ಣ ಎಂದಳು. ಅನಂತರ ನಾನು ಸಿಂಹದ ಮೇಲೆ ಕುಳಿತೆ. ನನ್ನ ಹಿಂದೆ ಶಬರನು ಕುಳಿತನು. ಆಕೆ ನನ್ನ ತೊಡೆಯ ಮೇಲೆ ಕುಳಿತಳು. ಹೀಗೆ ಎಲ್ಲರೂ ಸಿಂಹದ ಮೇಲೆ ಕುಳಿತು ವಲಭೀ ಪಟ್ಟಣಕ್ಕೆ ಬಂದೆವು. ನನ್ನ ತಂದೆಯು ಆಶ್ಚರ್ಯದಿಂದ ನನ್ನನ್ನು ಅಭಿನಂದಿಸಿದನು. ಮರುದಿನ ಜೋಯಿಸರು ಹೇಳಿದಂತೆ ನಾನು ಅವಳನ್ನು ಮದುವೆ ಮಾಡಿಕೊಂಡೆ. ಆಗ ಸಿಂಹವು ಇದ್ದಕ್ಕಿದ್ದಂತೆ ದಿವ್ಯ ವಸ್ತ್ರಾಲಂಕೃತನಾದ ಒಬ್ಬ ಮನುಷ್ಯನಾಯಿತು. ಇದೇನೆಂದು ಎಲ್ಲರೂ ಬೆರಗಾಗಿ ನೋಡುತ್ತಿರಲು ಅವನು ನನಗೆ ನಮಸ್ಕರಿಸಿ, ನಾನು ಚಿತ್ರಾಂಗದನೆಂಬ ವಿದ್ಯಾಧರ, ಇವಳು ಮನೋವತಿ ಎಂಬ ನನ್ನ ಮಗಳು. ಪ್ರಾಣಾಧಿಕಳಾದ ಅವಳನ್ನು ನಾನು ಸದಾ ಎತ್ತಿಕೊಂಡೇ ತಿರುಗಾಡುತ್ತಾ ಒಂದು ಸಲ ಗಂಗೆಯನ್ನು ದಾಟುತ್ತಿರುವಾಗ ನನ್ನ ಹಾರವು ಅದರ ನೀರೊಳಕ್ಕೆ ಬಿತ್ತು. ಅಲ್ಲಿ ನಾರದನು ಸ್ನಾನ ಮಾಡುತ್ತಿದ್ದು ಅದು ಅವನ ಮೇಲೆ ಬೀಳಲು ಅವನು, ಈ ಔದ್ಧತ್ಯಕ್ಕಾಗಿ ನಿನಗೆ ಸಿಂಹಜನ್ಮ ಬರಲಿ, ನೀನು ಹಿಮಾಲಯ ಪ್ರದೇಶದಲ್ಲಿ ಅವಳನ್ನು ಬೆನ್ನ ಮೇಲೆ ಕೂರಿಸಿಕೊಂಡು ತಿರುಗುತ್ತಿರು, ಅವಳು ಒಬ್ಬ ಮನುಷ್ಯನನ್ನು ಮದುವೆಯಾದ ಮೇಲೆ ನಿನಗೆ ಶಾಪ ವಿಮೋಚನೆಯಾಗುತ್ತದೆ ಎಂದನು. ಅದರಂತೆ ಈಗ ನನಗೆ ಬಿಡುಗಡೆಯಾಯಿತು ಎಂದು ಆಕಾಶಕ್ಕೆ ಹಾರಿದನು. ನನ್ನ ತಂದೆಯು ತುಂಬ ಸಂತೋಷಪಟ್ಟು ಆ ಕಿರಾತ ರಾಜನಿಗೆ ಆ ಅಟವೀ ರಾಜ್ಯವನ್ನೆಲ್ಲ ಕೊಡಿಸಿದನು. ಮನೋವತಿಯಲ್ಲಿ ನನಗೆ ಒಬ್ಬ ಮಗನಾದನು. ಅವನು ವಯಸ್ಸಿಗೆ ಬಂದ ಕೂಡಲೇ ಸಂಸಾರವನ್ನು ಅವನಿಗೆ ಒಪ್ಪಿಸಿ ನಾನು ಹೆಂಡತಿಯೊಡನೆ ಕಾಲಂಜರ ಪರ್ವತಕ್ಕೆ ಹೋದೆ. ಶಬರನೂ ಅಲ್ಲಿಗೆ ಬಂದನು. ಅವನೂ ನಾನೂ ನಮ್ಮ ಹೆಂಡಿರೂ ಮುಂದಿನ ಜನ್ಮದಲ್ಲಿಯೂ ಈ ಸಂಬಂಧವೇ ಇರುವಂತೆ ಶಂಕರನನ್ನು ಬೇಡಿಕೊಂಡು ದೇಹ ಬಿಟ್ಟೆವು. ಆಮೇಲೆ ನಾನು ಜೀಮೂತವಾಹನನಾಗಿ ಹುಟ್ಟಿದೆ. ನೀನೇ ಶಬರ, ಮನೋವತಿಯೇ ನಿನ್ನ ತಂಗಿ ಎಂದನು. ತಂದೆಯು ಸಮ್ಮತಿ ಕೊಡಲು ಅವರಿಗೆ ಮದುವೆಯಾಯಿತು. ಒಂದು ದಿನ ಅವನು ಹೆಂಡತಿಯೊಡನೆಯೂ ಭಾವಮೈದುನನೊಡನೆಯೂ ಸಮುದ್ರ ತೀರದಲ್ಲಿ ಸಂಚಾರ ಮಾಡುತ್ತಿದ್ದಾಗ ಅಲ್ಲಿ ಅವನು ಶೋಕಾರ್ತನಾದ ಒಬ್ಬ ಯುವಕನನ್ನು ಕಂಡನು. ಆ ಯುವಕನು ತನ್ನ ತಾಯಿಯನ್ನು ಹೊರಟು ಹೋಗುವಂತೆ ಹೇಳಿ ಕಳುಹಿಸುತ್ತಿದ್ದನು. ಅವಳು ಅಯ್ಯೋ ಮಗನೇ ಎಂದು ಗೋಳಾಡುತ್ತಿದ್ದಳು. ಒಬ್ಬ ಆಳು ಅವನನ್ನು ಒಂದು ಬಂಡೆಯ ಮೇಲೆ ಬಿಟ್ಟು ಹೊರಟು ಹೋದನು. ಜೀಮೂತವಾಹನನು ಅವನ ಹತ್ತಿರಕ್ಕೆ ಹೋಗಿ, ನಿನ್ನ ಸಂಕಲ್ಪವೇನು? ನಿಮ್ಮ ತಾಯಿ ಏಕೆ ಅಳುತ್ತಾಳೆ ಎಂದು ಕೇಳಲು ಅವನು ಈ ಕಥೆಯನ್ನು ಹೇಳಿದನು. ಅದು ಯಾವ ಕಥೆ ಎಂದು ಮುಂದಿನ ವಾರ ಕೇಳೋಣ.